ಹೇಳ ಸರ್ ಈಗ ಬಹು ಚರ್ಚೆ ಆಗ್ತಾ ಇರುವಂತದ್ದು ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ಡೆಲ್ಲಿ ಮಟ್ಟದಲ್ಲೂ ಕರ್ನಾಟಕ ಮಟ್ಟದಲ್ಲೂ ಚರ್ಚೆ ಆಗ್ತಾ ಇದೆ ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಇಲ್ಲ ಸ್ಪೆಕುಲೇಷನ್ ಯಾಕೆ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವರಿಗೆ ಹೇಳಿದ್ಮೇಲೆ ಮತ್ತು ಯಾಕೆ ಸ್ಪೆಕ್ಯುಲೇಷನ್ಗಳು ಸ್ಪೆಕುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿ ವಿ ಚಾನೆಲ್ಗಳು ಅದನ್ನು ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನು ಚರ್ಚ್ ಇದು ಚರ್ಚೆ ಆಯ್ತಾ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನು ಅಂದ್ರೆ ಈಗ ಎರಡುವರೆ ವರ್ಷ ಎರಡೂವರೆ ವರ್ಷ ಅಂತ ಒಂದು ಒಪ್ಪಂದ ಆಗಿತ್ತರ ಸಿಕ್ಕೀನಿ ಹೈಕಮಾಂಡ್ ಏನ್ ಹೇಳಿದ್ದಾರೆ ತೀರ್ಮಾನ ತಗೋತೀವಿ ಅದನ್ನ ಇಬ್ರು ಒಪ್ಕೋಬೇಕು ಅಂತ ಹೇಳಿದ ತೀರ್ಮಾನ ತಗೊತಿದ್ರೆ ಅದನ್ನ ಇಬ್ರು ಒಪ್ಬೇಕು ನಾವು ಹೇಳಿದ್ದೀವಿ ಹೈಕಮಾಂಡ್ ಅವರು ಏನು ಡಿಶ್ ಅಂತಕೊಂಡ್ರು ಕೂಡ ಒಪ್ಕೊತೀವಿ ಅಂತ ಹೇಳಿದ್ದೀವಿ ಅದನ್ನು ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಹೈಕಮಾಂಡ್ನವ್ರು ಏನು ಡಿಶ್ ಅಂತಕೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ ವಿಲ್ ಬಿ ಅವಾಯ್ಡಿಂಗ್ ದಿ ಡಿಶನ್ ಆಫ್ ದಿ ಹೈಕಮಾಂಡ್ ಅಂತ ಹೇಳಿದ್ದೀವಿ ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತು ಸಂದ ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡು ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದರ ಪುಸ್ತಕಗಳ ಪುಸ್ತಕ ಇ ಡೆಲ್ ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವ ಹ್ಞೂ ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ ಕುರ್ಚಿಖಾಲಿ ಇದೆಯಾ ಮತ್ತೆ ಚರ್ಚೆ ನಡೀತಾರೆ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದೀರಿ ನೀವು ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು ಹೇಳಪ್ಪ ಒನ್ ಆರ್ ಟೂ ಎಂ ಅವ್ರ ಮುಂದುವರಿ ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ ಇದು ಪಾರ್ಟಿ ಡಿಸಿಷನ್ ಅಲ್ಲ ಅವರು ವೈಯಕ್ತಿಕವಾಗಿ ಹೇಳ್ತಾರೆ ಪಾರ್ಟಿ ಡಿಸಿಷನ್ ಅಲ್ಲ ಪಾರ್ಟಿ ಡಿಸಿಷನ್ ಏನು ತಗೋಳ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ ಬೋತ್ ಅ ಬಸ್ ವಿಲ್ ಬಿ ಅಬೈಡಿಂಗ್ ಅಲ್ಲ ಸರ್ ಇಂಥ ಸ್ಪೆಕಲೇಷನ್ಸ್ ಜಾಸ್ತಿ ಆಗೋ ಕಾರಣ ಕೆಲವು ಸಚಿವರು ಅವರು ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಈ ಕ್ರಾಂತಿ ಏನು ಬದಲಾವಣೆ ಅಂತ ಪರೋಕ್ಷ ಕಾಂತಿಯಿಂದ ಬದಲಾವಣೆ ಮಾಡ ಯಾದು ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಹೇಳಪ್ಪ ಕ್ರಾಂತಿ ಅಂತ ಹೇಳ್ದ್ರು ರಷ್ಟಿಕಿ ಹೇಳ್ದ ಅದಕ್ಕೆ ನೀವು ಏನೇನೋ ಊಹೆಗಳನ್ನ ಮಾಡ್ಕೊಂಡ್ರೆ ವಾಟ್ ಈಸ್ ಯುವರ್ ನಿಮ್ಮ ಸ್ಪೆಕ್ಯುಲೇಷನ್ ಏನು ಅದಕ್ಕೆ ಅರ್ಥ ಇಲ್ಲ ಯಾರೋ ಒಬ್ರು ಅವರ ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಶಿಷನ್ ಅದು ಇಶ್ ಇದೆ ಪಾರ್ಟಿ ಡಿಶಿಷನ್ ಖರ್ಗೆ ಅವ್ರು ಹೇಳಬೇಕು ರಾಹುಲ್ ಗಾಂಧಿಯವ್ರು ಅವ್ರು ಹೇಳಬೇಕು ಅಲ್ವಾ ವೇಣುಗೋಪಾಲ್ ಹೇಳಬೇಕು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ ಚರ್ಚೆ ಇಲ್ಲವೇ ಇಲ್ಲ ಅದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಹೇಳ್ಬೇಕು ಅಲ್ಲಾ ಅವರು ದೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಶಾಸಕರ ಕರೆದು ಅಭಿಪ್ರಾಯ ಪಡಿತಾ ಸರ್ ಅದರ ಅರ್ಥ ಏನು ಅಂತ ಅಂದ್ರೆ ಅದೇ ನಿಮ್ಮ ಸ್ಪೆಕ್ಯುಲೇಷನ್ ಅರ್ಥ ಏನು ಅಂತಂದ್ರೆ ನೀ ಅರ್ಥ ಮಾಡ್ಕೊಂಡಿರೋದ ಹಾಗೆ ಐ ಡೋಂಟ್ ನೋ ನೀನು ಅರ್ಥ ಮಾಡ್ಕೊಂಡಿದ್ಯಾ ಅಥವಾ ರಾಜಕೀಯವಾಗಿ ಬೇಕು ಅಂತ ಮಾಡ್ಕೊಂಡಿದ್ಯಾ ಗೊತ್ತಿಲ್ಲ ನನಗೆ ಸರ್ ರಾಹುಲ್ ಗಾಂಧಿ ಅವ್ರ ಭೇಟಿ ಆಯ್ತಾ ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ವೇ ಇಲ್ಲ ಈ ಸಾರಿ ಈ ಸಾರಿ

ಇದ್ರ ಭೇಟಿ ಮಾಡೋಣ ಅಂತ ಇದ್ದೆ ಖರ್ಗೆ ಅವರು ಇಲ್ಲ ಊರ್ ಬೆಂಗಳೂರಿಗೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು ಪಾಟ್ನಾಕ್ ಏನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ ಅದೇ ಕೇಳಿದೀನಿ ಅವ್ರು ಕೊಟ್ರೆ ಭೇಟಿ ಮಾಡ್ತೀನಿ ಕೊಟ್ರೆ ಅವ್ರು ನಮ್ಮ ನಾಯಕರಲ್ವ ಅವ್ರನ್ನ ಭೇಟಿ ಮಾಡ್ದೆ ಯಾರನ್ನ ಭೇಟಿ ಮಾಡಕ್ಕಾಗತ್ತೆ ಸರಿ ಈಗ ಮೊನ್ನೆ ಸುರ್ಜಾಲ್ ಅವರು ಬಂದು ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ ಈ ಹಂತದಲ್ಲಿ ಏನಾದರೂ ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಬಹುದು ಸಚಿವ ಸಂಪುಟದ ಇಲ್ಲ ನಾಯಕರ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಎರಡೂ ಚರ್ಚೆ

Huh? this topic is over, that there is going to be CM change in Karnataka? No discussion taken place. That is my reply. And so will you be completing what, complete five-year term as the Chief Minister of Karnataka? Huh? Will you be completing complete five-year terms as uh, Karnataka CM? Mr. D.K. Sikumar himself said it, that there is no vacancy of the CM post. Sir, sir. sir, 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 Tentu sir Tentu Every time reports I, I are there, coming. I was there in sir. assembly election. Uh -huh. I was there in assembly election in Karnataka. Election uh -huh. was out on your name. Uh your CM. Was there any 50-50 formula after this? Again you are asking the same question in a different uh, words. Sir the Rotational Tentu, Chief Minister formula, sir if there was any. Uh -huh. Rotational Chief Minister formula if there was any. See

He made it very clear that leadership issue is not there. It was not discussed. But have you had any appointment with the High Command? Sir? Huh? Is there any meeting lined up with High Command, sir? Pardon? Is there any meeting lined up with High Command, Rahul Gandhi <coughs> or Hagij today? No, there is no scheduled program. Neither Rahul Gandhi. ನಾರ್ ಕರ್ಗೇಜಿ ಇನ್ವೈಟೆಡ್ ಅಸ್ ಹರ್ ಪಾರ್ಟಿ ಟು ಡಿಸ್ಕಸ್ ದಿ ಇಶ್ಯೂಸ್ ರಿಗಾರ್ಡಿಂಗ್ ದಿ ಪಾರ್ಟಿ ಸರ್ ಈಗ ನಾಲ್ಕು ಪರಿಷತ್ತು ಫಿಲ್ ಮಾಡಬೇಕು ಮತ್ತೆ ನಿಗಮ ಮಂಡಳಿದು ಚರ್ಚೆ ಕೂಡ ನಡೀತಾ ಇದೆ ಯಾವಾಗ ಆಗ್ಬೋದು ಸರ್ ಭೇಟಿ ಮಾಡ್ತಾ ಇದೀವಿ ನೋಡೋಣ ಯಾವಾಗ ಆಗುತ್ತೆ ಸುರ್ಜೇವಾಲ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ಗೊತ್ತಾಗುತ್ತೆ Sir, one more question. The Karnataka High Court has stated the state government ordered the removal of Janavashadi Kendra from the whole government hospital of Karnataka. Pardon? Janavashadi Jan Jan Kendra. Janavashadi Kendra. Ah? Jan Jan then I have to check up. Yes, yes, sir. I have, I have to collect the information. <coughs> Without knowing fully well, I should not answer. ಸರಿ ಈಗ ನೀವು ಕನ್ನಡದ ಬಗ್ಗೆ ಭಾಳ ಹೇಳ್ತಿರ್ತೀರಿ ಅವಾಗ ಅವಾಗ ಇಷ್ಟು ದಿನ ನೂರಿ ಇಪ್ಪತ್ತೈದು ಮಾತು ಅದನ್ನ ಮೂರುಕ್ಕೆ ಎದಿಕೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪ ಬಂದಿದೆ ಯಾರು ಕ್ಯಾಬಿನೆಟ್ ಡಿಶಿಶನ್ ಆಗಿದೀನ್ರೀ ಅಲ್ಲಾ ಚರ್ಚೆಗಳು ನಡೀತಾ ಚರ್ಚೆ ಅಲ್ಲ ಎಲ್ಲಿ ಚರ್ಚೆ ನಡೆದಿದೆ ಸರ್ ಕೇಂದ್ರ ಸಚಿವರೆಲ್ಲ ನಡೀತಾರೆ ಸರ್ ಕ್ಯಾಬಿನೆಟ್ ಡಿಸಿಷನ್ ಆಗ್ದ್ರಾಗ ಮಾತ್ರ ಚರ್ಚೆ ಮಾಡಬೇಕು ಕ್ಯಾಬಿನೆಟ್ ಮುಂದಿನ ಬಂದಿಲ್ಲ ಚರ್ಚೆನೂ ಆಗಿಲ್ಲ ನೀವೇ ಎಲ್ಲರೂ ಹೇಳಬಿಟ್ರಿ ಹಂಗೆ ಹ್ಮ ಅಷ್ಟೇನಾ ಸಾಕ್ ಬಿಡಿ ಇಲ್ಲಿ ನೋಡಿ ಇಲ್ಲಿ ಹೇಳದ್ದ ಸರ್ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ ಅವ್ರಿಗೊಂದು ಅವಕಾಶ ಸಿಗ್ಬೇಕಲ್ಲ ಸ್ವಾಮೀಜಿಗಳು